ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ. ಹಾಯ್ ಫ್ರೆಂಡ್ಸ್, ಈಗ ಸಂಜೆ ಆಗಿದೆ. ಸಂಜೆ ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾಲ್ಕೈದು ದಿನ ಓಡಾಡ್ತಾನೆ ಇಲ್ಲ. ನನ್ನ ಮನೆಯಿಂದ ಹೋದ್ರೆ ಅಲ್ಲಿಗೆ ಬರ್ತಾನೆ, ಟೆರೆಸ್ ಮೇಲೆ ಹೋದ್ರೆ ಅಲ್ಲೇ ಬರ್ತಾನೆ. ಇವಾಗ ತೋಟಕ್ಕೆ ಬಂದಿದ್ದೀನಿ, ಇಲ್ಲೂ ಕೂಡ ಬಂದು ಇಲ್ಲೇ ಕೂತಿದ್ದೆ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವಾಗ ತಾನೇ ಅಮ್ಮನ ಮನೆಯಿಂದ ನಮ್ಮ ಮನೆಗೆ ಬಂದ್ವಿ. ಬ್ಯಾಕ್ ಟು ಬ್ಯುಸಿ ರೊಟೀನ್ ಅಂತಲೇ ಹೇಳ್ಬಹುದು. ನಾಲ್ಕೈದು ದಿನ ಆಗಿದೆ ಮನೆ ಬಿಟ್ಟೋಗಿ. ಇವತ್ತು ಏಕಾದಶಿ ಇದೆ, ಹಾಗಾಗಿ ಇವತ್ತು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ಲೇಟಾಗಿ ಬಂದಿರೋದ್ರಿಂದ ಇವತ್ತು ಸಂಜೆಗೆ ಪೂಜೆ ಮಾಡ್ತೀನಿ. ಇವಾಗ ಬೆಳಗ್ಗೆ ಪೂಜೆ ಮಾಡೋದಕ್ಕಾಗೋದಿಲ್ಲ, ಸಿಕ್ಕಾಪಟ್ಟೆ ಪಾತ್ರೆ ಇದೆ, ಬಟ್ಟೆ ತೊಳೆಯೋದಿದೆ, ಮನೆ ಕ್ಲೀನ್ ಮಾಡೋದಿದೆ. ನಾಲ್ಕೈದು ದಿನ ಆಗಿರುತ್ತೆ ಅಂದರೆ ಗೊತ್ತಲ್ಲ ಮನೆ ಹೇಗಿರುತ್ತೆ ಅಂತ. ಹಾಗಾಗಿ ಸಂಜೆವರೆಗೂ ಕ್ಲೀನಿಂಗೇ ಆಗೋಗುತ್ತೆ. ಬನ್ನಿ ಇವತ್ತಿನ ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ನಾನು ಊರಿಂದ ಬಂದಮೇಲೆ ಫಸ್ಟು ಮಾಡಿರುವಂತಹ ಕೆಲಸ ಅಂತಂದರೆ ಗಿಡಗಳಿಗೆಲ್ಲ ನೀರು ಹಿಡಿಯೋದು. ನಾನು ನಾಲ್ಕೈದು ದಿನ ಆಗಿತ್ತು ಮನೆ ಬಿಟ್ಟು ಹೋಗಿ. ನನಗೆ ಮನೆ ಹೇಗಿದೆಯೋ ಅಂತ ಅನ್ನೋದಕ್ಕಿಂತನೂ ಹಸುಗಳು ಹೇಗಿದೆ, ಬ್ರೌನಿ ಹೇಗಿದ್ದಾನೆ, ಹಾಗೆ ಗಿಡಗಳು ಹೇಗಿದೆ ಅಂತ ತುಂಬ ಅನ್ನಿಸ್ತಾ ಇತ್ತು. ಹಾಗೆ ಕೆಳಗಡೆ ಇರುವಂತಹ ಗಿಡಗಳಾದರೆ ಹೇಗೋ ತಡ್ಕೊಳ್ತವೆ, ಮೇಲ್ಗಡೆ ಪಾಟಲ್ಲಿರುವಂತಹ ಗಿಡಗಳಿಗೆ ಪ್ರತಿದಿನ ನೀರು ಹಾಕಲೇಬೇಕು, ಅಥವಾ ಒಂದು ದಿನ ಮಿಸ್ ಆದ್ರೂ ಪರವಾಗಿಲ್ಲ, ನೆಕ್ಸ್ಟ್ ಡೇ ಆದರೂ ನೀರು ಹಾಕಲೇಬೇಕು. ನೀರು ಹಾಕಿದ್ರೋ ಇಲ್ವೋ ಗೊತ್ತಿರಲಿಲ್ಲ, ಅವ್ರ ಕೆಲಸನೇ ಜಾಸ್ತಿ ಆಗಿರುತ್ತೆ. ನಾಲ್ಕೈದು ದಿನ ಆಗಿತ್ತು, ಹೇಗಿದೋ ಅಂತ ಅಂದ್ಕೊಂಡು ಬಂದು ಫಸ್ಟು ಈಗ ನೀರು ಬಿಟ್ಟಿದ್ರು. ಹಾಗಾಗಿ ಗಿಡಗಳಿಗೆಲ್ಲ ಫಸ್ಟು ನೀರು ಹಾಕ್ತಾಯಿದ್ದೀನಿ. ಗಿಡಗಳಿಗೆ ಒಂದು ಸಲ ಸ್ನಾನ ಮಾಡಿಸ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಅದ್ರ ಮೇಲೆಲ್ಲ ಡಸ್ಟ್ ಕೂತಿತ್ತು, ಹಾಗಾಗಿ ಗಿಡಗಳ ಮೇಲೆ ಈ ರೀತಿಯಾಗಿ ನೀರನ್ನು ಹಾಕ್ತಾಯಿದ್ದೆ. ಹೂವೆಲ್ಲ ಚೆನ್ನಾಗಿ ಅರಳಿದಾವೆ ಹೂವು, ನಾಳೆ ತೆಗಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಅಂದ್ಕೊಂಡಿದ್ದೆ ಏನಾದರೂ ಆಗಿದೆಯಾ ಅಂತ. ಯಾವ ಗಿಡನೂ ಕೂಡ ಹಾಳಾಗಿಲ್ಲ, ಎಲ್ಲ ಗಿಡನೂ ಕೂಡ ಚೆನ್ನಾಗಾಗಿದ್ದಾವೆ, ಚೆನ್ನಾಗಿ ಹೂವು ಬಿಟ್ಟಿದ್ದಾವೆ. ಆ ಗಿಡಗಳೆಲ್ಲ ಚೆನ್ನಾಗಿದ್ದಾವೆ. ಪಾತ್ರೆ ನೋಡ್ಬೋದು ಎಷ್ಟಿದೆ ಅಂತ, ಸಿಕ್ಕಾಪಟ್ಟೆ ಪಾತ್ರೆ ಇತ್ತು. ಪಾತ್ರೆ ತೊಳಿತಾ ಇದ್ದೆ. ಅಷ್ಟರಲ್ಲಿ ನನಗೆ ಎರಡು ಪಾರ್ಸೆಲ್ ಬಂತು. ನಾನು ಊರಿಗೆ ಹೋದಾಗ ನನ್ನ ಹಸ್ಬೆಂಡ್ ಇರೋದಿಲ್ಲ, ಪಾರ್ಸೆಲ್ ಬಂದರೆ ಏನು ಮಾಡೋದು ಅಂತ ಅಂದ್ಕೊಂಡಿದ್ದೆ. ಹೇಗೋ ಗೊತ್ತಿಲ್ಲ, ನಾಲ್ಕೈದು ದಿನದಿಂದ ಬಂದಿಲ್ಲ, ಕರೆಕ್ಟಾಗಿ ಇವತ್ತೇ ಬಂದಿದೆ. ಒಂದು ಊದ್ಬತ್ತಿ, ಇನ್ನೊಂದು ಬಾಕ್ಸ್ದು, ಎರಡು ಕೂಡ ಚೆನ್ನಾಗಿತ್ತು, ಇಷ್ಟ ಆಯಿತು. ಬಾಕ್ಸ್ಗಳು ಹೇಗಿದೆ ತೋರಿಸ್ತೀನಿ ಮುಂದೆ.
ಇದು 6 ಬಾಕ್ಸ್ಗಳದ್ದು ಒಂದು ಸೆಟ್ಟು, ಚೆನ್ನಾಗಿದೆ ಬಾಕ್ಸ್, ನನಗೆ ಇಷ್ಟ ಆಯಿತು. ಅದಕ್ಕೆ ದಿನಸಿ ಹಾಕಿ ಜೋಡಿಸ್ಕೊಳ್ಬೇಕು. ಸ್ಟ್ಯಾಂಡಿಗೆ ಸರಿ ಹೋಗುತ್ತೋ ಇಲ್ವೋ ನೋಡಬೇಕು. ಫಸ್ಟ್ ಬಾಕ್ಸ್ಗಳನ್ನೆಲ್ಲ ತೊಳೆದು ಡ್ರೈ ಆಗೋದಕ್ಕೆ ಇಡ್ತೀನಿ. ನಂತರ ಅಷ್ಟರಲ್ಲಿ ಮನೆಯೆಲ್ಲ ಒಂದು ಸಲ ಕಸ ಗುಡಿಸೋ ಅಷ್ಟರಲ್ಲಿ ಡ್ರೈ ಆಗಿರುತ್ತೆ. ನಂತರ ಕ್ಲೀನ್ ಮಾಡಿಕೊಂಡು ಅದಕ್ಕೆ ದಿನಸಿಗಳನ್ನು ಹಾಕ್ಕೊಳ್ತೀನಿ. ಒಂದು ಮನೆಯಲ್ಲಿ ಹೆಣ್ಮಕ್ಳು ಇಲ್ಲ ಅಂತಂದರೆ ಇಷ್ಟೆಲ್ಲ ಆಗುತ್ತಾ ಅಂತ ಅನಿಸ್ಬಿಡುತ್ತೆ. ನನಗಿದೇನು ಫಸ್ಟು ಟೈಮ್ ಅಲ್ಲ, ತುಂಬ ಸಲ ನನಗೆ ಈ ಎಕ್ಸ್ಪೀರಿಯೆನ್ಸ್ ಆಗಿದೆ. ಎಲ್ಲಿಗಾದ್ರೂ ಹೋಗಿ ಬಂದಾದಮೇಲೆ ಹೋಗೋವರೆಗೂ ಊರಿಗೆ ಹೋಗ್ತೀವಿ ಅಂತ ಕೆಲಸನ ಮಾಡಿ ಹೋಗೋದು, ಬಂದ ಮೇಲೆ ಊರಲ್ಲಿ ಬಿಟ್ಟೋಗಿರ್ತೀವಲ್ಲ ಅಂತ ಬಂದು ಕೆಲಸ ಮಾಡೋದು, ಆ ರೀತಿಯಾಗಿ ಆಗಿರುತ್ತೆ. ಅಷ್ಟು ಮನೆ ನಾನು ಎಷ್ಟು ಕ್ಲೀನ್ ಮಾಡಿ ಬಿಟ್ಟೋಗಿರ್ತೀನಿ ಅದೇ ರೀತಿಯಾಗಿರೋದೇ ಇಲ್ಲ, ಎಲ್ಲ ಪೂರ್ತಿಯಾಗಿ ಹರಡ್ಕೊಂಡಿರುತ್ತೆ. ಇವತ್ತು ಬಂದು ಬೆಳಗ್ಗೆಯಿಂದ ಸಂಜೆವರೆಗೂ, ಸಂಜೆ 6 ಗಂಟೆವರೆಗೂ ಕೂಡ ಕೆಲಸನೇ ಆಯಿತು ಅಂತ ಹೇಳ್ಬೋದು. ಪ್ರತಿಯೊಂದನ್ನು ನೀಟಾಗೇ ಕ್ಲೀನ್ ಮಾಡಬೇಕು ಅಂತ ಕ್ಲೀನ್ ಮಾಡಿದೆ. ಇವತ್ತು ಏಕಾದಶಿ ಗುರುವಾರ ಇರೋದ್ರಿಂದ ಪೂಜೆ ಕೂಡ ಮಾಡಬೇಕು, ಹಾಗಾಗಿ ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಆ ಪಾತ್ರೆ ತೊಳೆಯೋದೇ 1 ಗಂಟೆ ಮೇಲೆ ತೊಗೊಂಡೆ ಅಂತ ಹೇಳ್ಬೋದು, ಅಷ್ಟು ಪಾತ್ರೆ ಇತ್ತು. ಇವಾಗ ಕಸಗಳನ್ನೆಲ್ಲ ಒಡೆದು ನೆಲ ಒರೆಸಿ ಆ ಪೂಜೆ ಪಾತ್ರೆನೆಲ್ಲ ತೊಳಿಬೇಕು. ನಾನು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಬೇಕು. ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ. ಗಂಡು ಮಕ್ಕಳು ಮನೇಲಿ ಎಷ್ಟೇ ಕೆಲಸ ಮಾಡಿರ್ಬೋದು, ಆದರೆ ನನ್ನ ಪ್ರಕಾರ ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಅದೇ ರೀತಿಯಾಗಿರ್ತಾರೆ ಅಂತಲ್ಲ. ಹೆಣ್ಮಕ್ಳಷ್ಟು ಕ್ಲೀನ್ ಮಾಡೋದಕ್ಕಾಗೋದಿಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಅವ್ರೇನೇ ಕಸ ಗುಡಿಸ್ಬೋದು, ಏನೇನೆಲ್ಲ ಒರೆಸ್ಬೋದು, ಆದರೆ ನಮ್ಮ ಥರ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ನಮ್ಮಷ್ಟು ನೀಟಾಗಿ ಕ್ಲೀನ್ ಮಾಡೋದು ಹೆಣ್ಮಕ್ಳು ಮಾತ್ರ ಅಂತ ಅನಿಸುತ್ತೆ. ಯಾರಿಗೆಲ್ಲ ಇದು ಸರಿ ಅನಿಸುತ್ತೆ ಕಮೆಂಟ್ ಮಾಡಿ. ಅಥವಾ ನೀವು ಏನಾದ್ರೂ ಊರಿಗೆ ಬಿಟ್ಟೋದಾಗ್ಲೂ ಕೂಡ ನಿಮ್ಮ ಮನೆ ನೀವು ಬಂದಾಗಲೂ ಅಷ್ಟೇ ಕ್ಲೀನಾಗಿರುತ್ತೆ ಅಂತ ನಿಮಗೆ ಅನಿಸಿದರೆ ನೀವು ಕೂಡ ಕಮೆಂಟ್ ಮಾಡಿ. ಯಾರ್ದು ಜಾಸ್ತಿ ಬರುತ್ತೆ ನೋಡೋಣ. ನನಗಂತೂ ಹಾಗೆ ಅನ್ಸೋದು, ಹೆಣ್ಮಕ್ಳಷ್ಟು ಗಂಡು ಮಕ್ಕಳು ಕ್ಲೀನ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅವರಿಗೆ ಹೊರಗಡೆ ಕೆಲಸ ಇರುತ್ತೆ, ಹಾಗಾಗಿ ಮನೆ ಕೆಲಸ ಅವರಷ್ಟು ನೀಟಾಗಿ ಮಾಡೋದಿಲ್ಲ, ಹೆಣ್ಮಕ್ಳೇ ಅಷ್ಟು ನೀಟಾಗಿ ಮಾಡೋದು ಅಂತ ಅನಿಸುತ್ತೆ. ಕ್ವಿಕ್ಕಾಗಿ ಈಗ ಚಪಾತಿ ಮಾಡಿ ಪಲ್ಯ ಮಾಡ್ತಾಯಿದ್ದೀನಿ. ಎಲ್ಲ ಥರದಂತಹ ತರಕಾರಿ ಹಸಿ ಕಾಳನ್ನು ಹಾಕ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು, ಟೊಮೊಟೊ ಹಾಕಿ ತರಕಾರಿಗಳನ್ನೆಲ್ಲ ಹಾಕೋದು, ಅದಕ್ಕೆ ಗರಂ ಮಸಾಲ, ಅರ್ಶಿನದ ಪುಡಿ, ತುಪ್ಪದ ಪುಡಿ, ಹಾಗೆ ನಾನಿಲ್ಲಿ ಅಮ್ಮ ಮಾಡಿ ಕೊಟ್ಟಿರುವಂತಹ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ರೆಸಿಪಿ ಆಲ್ರೆಡಿ ಒಮ್ಮೆ ಶೇರ್ ಮಾಡಿದ್ದೀನಿ, ಯಾರು ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ಸ್ವಲ್ಪ ಹಸಿಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅಕ್ಕ ಅಂತೂ ಇವಾಗಂತೂ ಯಾವುದೇ ಅಡುಗೆಗೆ ಜಾಸ್ತಿ ಕಾಯನ್ನು ಬಳಸೋದೇ ಇಲ್ಲ, ಎಲ್ಲ ಅಡುಗೆನೂ ಹಾಗೆ ಮಾಡ್ತಾರೆ. ಆದರೆ ನಮಗಿಲ್ಲಿ ಅಭ್ಯಾಸ ಆಗಿದೆ, ಚೆನ್ನಾಗಿ ಕಾಯೆಲ್ಲ ಸಿಗ್ತಾ ಇರುತ್ತಲ್ಲ, ಹಾಗಾಗಿ ನಮಗೆ ಕಾಯಿ ಹಾಕಿಲ್ಲ ಅಂತಂದರೆ ಯಾವುದೇ ರೆಸಿಪಿ ಕಂಪ್ಲೀಟ್ ಆಯಿತು ಅಂತ ಅನ್ಸೋದಿಲ್ಲ. ಹಾಗಾಗಿ ಆದಷ್ಟು ಎಲ್ಲ ರೆಸಿಪಿಗಳಿಗೂ ಕೂಡ ನಾವು ಹಾಕ್ತಾನೆ ಇರ್ತೀವಿ ತೆಂಗಿನಕಾಯಿ ತುರಿ, ಹಸಿಕಾಯಿ ತುರಿ. ಈ ಕಡೆ ಪಲ್ಯ ರೆಡಿ ಆಯಿತು, ಚಪಾತಿ ಮಾಡಬೇಕು. ಈಗ ಅಡುಗೆ ಮುಗಿಸಿ ಇವಾಗ ಪಟಾಪಟ್ ಅಂತ ನಾನಿಲ್ಲಿ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. 2 ರೂಮ್ದು ಬೆಡ್ಡನ್ನು ಕ್ಲೀನ್ ಮಾಡಿ ಕಸ ಗುಡಿಸ್ತಾ ಇದ್ದೀನಿ. ಬಾಳೆಹಣ್ಣಿನ ಗೊನೆ, ಬಾಳೆಕಾಯಿ ಗೊನೆ ಕಡ್ದಿಟ್ಟು ಹೋಗಿದ್ವಿ ನಾವು ಬರೋ ಅಷ್ಟರಲ್ಲಿ ಹಣ್ಣಾಗಿತ್ತು. ಇವಾಗ ರೂಮಲ್ಲಿ ಅದೇ ಕಾಣಿಸ್ತಾ ಇರೋದು, ಚೀಲದ ಮೇಲಿರೋದು.
ಎಷ್ಟೇ ನಾವು ಕ್ಲೀನಾಗಿ ಮನೇನ ಬಿಟ್ಟೋದ್ರೂ ಕ್ಲೀನಾಗಿರೋದಿಲ್ಲ ಅಂತ ಹೇಳ್ದೆ. ಯಾರಿಗೆಲ್ಲ ಇದು ಸರಿ ಅನಿಸುತ್ತೆ ಕಮೆಂಟ್ ಮಾಡಿ. ನನಗಂತೂ ಇವತ್ತು ಫುಲ್ ಟಯರ್ಡ್ ಅಂತ ಅನ್ನಿಸ್ತು. 4 ದಿನ ಹೇಗೆ ಬಿಟ್ಟೋಗಿದೆ, 4 ದಿನದ ಕೆಲಸ ಒಂದೇ ದಿನ ಇದೇನು ಅಂತ ಅನ್ನಿಸ್ತಾ ಇತ್ತು. ಸಿಕ್ಕಾಪಟ್ಟೆ ಕೆಲಸ ಮಾಡಿ ಮಾಡಿ ಬೋರ್ ಅನ್ನಿಸ್ತಾ ಇತ್ತು. ಹಾಗಾಗಿ ಮ್ಯೂಸಿಕ್ ಕೇಳ್ತಾ ನನ್ನ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ತೋಟಕ್ಕೆ ಬೇರೆ ಹೋಗಬೇಕು. ಫುಲ್ ಬ್ಯುಸಿ ರೊಟೀನ್ ಅಂತಲೇ ಹೇಳ್ಬಹುದು. ಇವತ್ತು ಬ್ಯುಸಿ ಡೇ ಆಗಿತ್ತು. ಸಂಜೆ ತೋಟಕ್ಕೆ ಹೋಗಿ ಹಸುಗಳನ್ನ ಹೊಡ್ಕೊಂಡು ಬಂದು ಹಾಲು ಕರಿಬೇಕು. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಬೇಕು. ನನ್ನ ಪೂಜೆಗೇ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ. ಯಾವುದೇ ಕೆಲಸಗಳನ್ನು ಹೆಚ್ಚು ಕಡಿಮೆ ಟೈಮಲ್ಲಿ ಮಾಡ್ಕೊಳ್ತೀನಿ. ಆದರೆ ನನ್ನ ಪೂಜೆಗೆ ಎಷ್ಟು ಟೈಮನ್ನು ಕೊಡಬೇಕು ಅಷ್ಟು ಟೈಮನ್ನು ಕೊಟ್ಟೇ ಕೊಡ್ತೀನಿ. ಹಾಗಾಗಿ ಅದಕ್ಕೋಸ್ಕರ ಸ್ವಲ್ಪ ಟೈಮನ್ನು ಎತ್ತಿಡಬೇಕು. ನನ್ನ ಮಗಳ ಜೊತೆ ಮಾತಾಡಿಕೊಂಡು ಅವಳನ್ನ ಆಟ ಆಡಿಸ್ಕೊಂಡು ನಾನು ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತಂತೂ ಇಡೀ ದಿನ ಗಮನ ಅಮ್ಮನೂರಿನಲ್ಲೇ ಇತ್ತು. ಅಮ್ಮ ಏನು ಮಾಡ್ತಾ ಇದ್ದಾರೆ, ಹುಷಾರಾದ್ರ, ಕಾಲು ನೋವು ಹೇಗಿದೆ, ನಾವು ಬಂದಾಗ ತಲೆನೋವು ಅಂತಾಯಿದ್ರು, ಹೇಗಾಗಿದೆ, ಹಾಸ್ಪಿಟಲ್ಗೆ ಹೋದ್ರ, ಈ ರೀತಿಯಾಗಿ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಖಂಡಿತವಾಗಿ ಇವತ್ತು ಕೂಡ ಬಿಟ್ಟು ಬರೋದಕ್ಕೆ ಮನಸ್ಸಿರಲಿಲ್ಲ. ಆದರೆ ಅಮ್ಮ ಚೆನ್ನಾಗಿದ್ರು, ಓಡಾಡ್ತಾಯಿದ್ರು, ಹಾಗಾಗಿ ಬಿಟ್ಟು ಬಂದೆ. ನಿತ್ಯ ಸ್ಕೂಲ್ ಬೇರೆ ಕಳಿಸೋದಿದೆ, ರಜಾ ಇದ್ದಿದ್ರೆ ಹೇಗೂ ಆಗೋದು. ಸ್ಕೂಲನ್ನು ಮಿಸ್ ಮಾಡೋದು ಬೇಡ, ಅಥವಾ ನಿತ್ಯನ ಒಬ್ಬಳನ್ನೇ ಇಲ್ಲಿ ಕಳಿಸಿ ನಾವು ಅಲ್ಲಿರೋಣ ಅಂದರೆ ನನಗೆ ಅದು ಕೂಡ ಮನಸ್ಸಿಗೆ ಒಪ್ಪೋದಿಲ್ಲ. ಹಾಗಾಗಿ ಚೆನ್ನಾಗಿದ್ರಲ್ಲ ಅಂದ್ಕೊಂಡು ಬಂದೆ. ಆದರೂ ಕೂಡ ಮನಸ್ಸೆಲ್ಲ ಅಲ್ಲೇ ಇತ್ತು. ಒಂದು ಕಡೆಯಿಂದ ಅನಿಸತ್ತೆ, ಪ್ರತಿ ಮನೆಯಲ್ಲೂ ಹೆಣ್ಮಕ್ಳು ಇರಲೇಬೇಕು, ಹೆಣ್ಮಕ್ಳಿಲ್ಲ ಅಂತಂದರೆ ಆ ಮನೆ ಕಂಪ್ಲೀಟ್ ಅಂತ ಅನಿಸೋದಿಲ್ಲ ಅಂತ. ಆದರೆ ಅದೇ ಕೆಲವೊಂದು ಸಲ ಅನಿಸುತ್ತೆ, ಹೆಣ್ಮಕ್ಳಾಗಿ ಹುಟ್ಟಿದರೆ ಈ ರೀತಿಯಾಗಿ ಅಪ್ಪ ಅಮ್ಮನ ಬಿಟ್ಟು ಬೇರೆ ಮನೆಗೆ ಬರಬೇಕು, ಅದು ನಮ್ಮ ಮನೆ ಅಂತ ಅಂದ್ಕೊಂಡು ಅಲ್ಲಿರಬೇಕು, ಅದು ನಮ್ಮ ಮನೆಯೇ ಆಗಿರುತ್ತೆ, ಹೌದು, ಇಲ್ಲ ಅಂತಲ್ಲ. ಆದರೆ ಅಪ್ಪ ಅಮ್ಮನ ಬಿಟ್ಟು ಬರಬೇಕು. ಈ ಥರ ಕಷ್ಟ ಬಂದಾಗ್ಲೂ ಸ್ವಲ್ಪ ದಿನ ಅವ್ರ ಜೊತೆ ಇರೋಕ್ಕಾಗೋದಿಲ್ಲ ಅಂತ ಅನಿಸುತ್ತೆ.
ಹಾಯ್ ಫ್ರೆಂಡ್ಸ್, ಈಗ ಸಂಜೆ ಆಗಿದೆ. ಸಂಜೆ ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. 4-5 ದಿನ ಮನೆ ಬಿಟ್ಟೋಗಿದ್ವಿ, ಹಾಗಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಮನೆ ಕ್ಲೀನ್ ಮಾಡೋದೇ ಆಯಿತು. ಈಗ ಮನೆ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ಎಲ್ಲ ಆಯಿತು. ಇವತ್ತು ಏಕಾದಶಿ ಇರೋದ್ರಿಂದ ಅಲಂಕಾರ ಏನಿರೋದಿಲ್ಲ, ಹಾಗಾಗಿ ಬೇಗನೆ ಎಷ್ಟು ಗಿಡದಲ್ಲಿ ತುಳಸಿ ಸಿಕ್ಕಿತ್ತೋ ಅಷ್ಟರಲ್ಲೇ ಪೂಜೆ ಮಾಡಿದ್ದೀನಿ. ಪೂಜೆ ಎಲ್ಲ ಆಯಿತು. ಈಗ ತೋಟಕ್ಕೆ ಹೊರಟಿದ್ದೀನಿ. ಲಡ್ಡು ನಿತ್ಯ ಆಟ ಆಡ್ತಾ ಇದ್ದಾರೆ. ಬೇಗ ಹೋಗಿ ಹಸುಗಳು ಹೊಡ್ಕೊಂಡು ಬಂದು ಹಾಲು ಕರೆಯೋದು ಇವತ್ತು ನಂದೇ ಇದೆ, ಹಾಗಾಗಿ ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೀನಿ. ಇನ್ನು ನಾಳೆ ಒಂದು ದಿನ ಆಗುತ್ತೆ. ನಾನೆಲ್ಲ ಮಾಮೂಲಿ ರೊಟೀನ್ ಬರಬೇಕು ಅಂತಂದರೆ ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿದೆ, ಎಲ್ಲದನ್ನು ಎತ್ತಿಟ್ಟಿದ್ದೀನಿ. ಬಟ್ಟೆ ವಾಶ್ ಮಾಡಿರೋದಿದೆ, ಅದನ್ನು ಫೋಲ್ಡ್ ಮಾಡಿ ಎತ್ತಿಡಬೇಕು. ಸಿಕ್ಕಾಪಟ್ಟೆ ಕೆಲಸ ಇದೆ. ಸಾಂಬಾರು ಮಾಡಿಲ್ಲ, ಸಂಜೆ ಸಾಂಬಾರು ಮಾಡಬೇಕು. ಜೊತೆಗೆ ಹೂ ಕಟ್ಟೋದಿದೆ. ನಾಳೆ ದ್ವಾದಶಿ ಪೂಜೆ ಇದೆ, ಹಾಗಾಗಿ ನಾಳೆಗೆ ಹೂ ಕಟ್ಟಿ ಇಡಬೇಕು. ಹೂ ತೊಗೊಂಡು ಬಂದಿದ್ದೀನಿ. ಹಾಗಾಗಿ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ. ಹಾಗಾಗಿ ಫಸ್ಟು ತೋಟಕ್ಕೆ ಹೋಗಿ ಹಸುಗಳು ನೋಡ್ಕೊಂಡು ಬಂದು ಹಾಲು ಕರೆದು ಡೈರಿಗೆ ಹಾಲು ಹಾಕಿ ನೆಕ್ಸ್ಟು ನನ್ನ ಕೆಲಸಗಳನ್ನು ಮಾಡ್ಕೊಳ್ತೀನಿ. ಬನ್ನಿ ಈಗ ತೋಟಕ್ಕೆ ಹೋಗಿ ಬರೋಣ.
ಸಂಜೆ ಆಯಿತು. ನಿತ್ಯ ಸ್ಕೂಲಿಂದ ಬಂದ ಮೇಲೆ ಅಕ್ಕ ತಂಗಿನ ಬಿಟ್ಟು ಇವಾಗ ತೋಟಕ್ಕೆ ಹೋಗ್ತಾ ಇದ್ದೀನಿ. ಕಾಲು ಗಂಟೆ ಅಷ್ಟೇ, ಬೇಗ ಹೋಗಿ ಬೇಗ ಹಸುಗಳನ್ನ ಹೊಡ್ಕೊಂಡು ವಾಪಸ್ ಮನೆಗೆ ಬರೋದು. ಅವರಿಬ್ಬರನ್ನೇ ಜಾಸ್ತಿ ಹೊತ್ತು ಬಿಟ್ಟು ಹೋಗೋದಿಲ್ಲ, ಏನಾದ್ರೂ ಏಟ್ ಮಾಡ್ಕೊಂಡ್ರೆ ಅಂತ ಭಯ ಆಗ್ತಾ ಇರುತ್ತೆ. ನಿತ್ಯ ಇದ್ದಿದ್ದರಿಂದ ಹೇಗೋ ಲಡ್ಡುನ ನೋಡ್ಕೊಳ್ತಾ ಇರ್ತಾರೆ ಅಂತ TV ಹಾಕಿ ಬಿಟ್ಟು ಬಂದಿದ್ದೀನಿ. ನಿತ್ಯ ಹೋಮ್ವರ್ಕ್ ಮಾಡ್ಕೊಳ್ತಾ ಇದ್ರು, ಲಡ್ಡು TV ನೋಡ್ತಾ ಇದ್ಲು. ಲಡ್ಡುಗೆ ಸಿಕ್ಕಾಪಟ್ಟೆ TV ಅಂದರೆ ತುಂಬಾ ಇಷ್ಟ. ಜಾಸ್ತಿ ಹೊತ್ತು TV ತೋರಿಸ್ಬಾರ್ದು ಹೌದು, ಆದರೆ ಈ ಥರ ಸಂದರ್ಭ ಬಂದಾಗ ಅವಳು TV ಹಾಕೊಟ್ಟು ಬಂದರೆ TV ಬಿಟ್ಟು ಅವಳು ಎದ್ದೋಗೇ ಇರೋದಿಲ್ಲ, ಅಲ್ಲೇ ಕುತ್ಕೊಂಡು ನೋಡ್ತಾ ಇರ್ತಾಳೆ. ನನಗಿದೊಂದು ಪ್ಲಸ್ ಪಾಯಿಂಟ್ ಅಂತ ಅನಿಸುತ್ತೆ. ಹಾಗಾಗಿ ನನ್ನ ಕೆಲಸನೂ ಆಗಬೇಕು. ಇವಾಗ ಲಡ್ಡನ್ನ ತೋಟಕ್ಕೆ ಕರ್ಕೊಂಡು ಬಂದು ಅವಳನ್ನು ವಾಪಸ್ ಎತ್ಕೊಂಡು ಎರಡು ಹಸು ಹಿಡ್ಕೊಂಡು ಒಂದು ಕರು ಹಿಡ್ಕೊಂಡು ವಾಪಸ್ ಮನೆಗೆ ಹೋಗ್ತೀನಿ ಅಂತಂದರೆ ಅದು ನನಗೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಲಡ್ಡುನ ಬಿಟ್ಟು ಇವಾಗ ಅಕ್ಕ ತಂಗಿಗೆ ಏನಾದರೂ ತಿನ್ನೋಕೆ ಕೊಟ್ಟು ಇವಾಗ ತೋಟಕ್ಕೆ ಬಂದಿದ್ದೀನಿ. ನಾನು ಹೋಗೋವರೆಗೂ ಆರಾಮಾಗಿ ಹೋಮ್ವರ್ಕ್ ಮಾಡಿಕೊಂಡು TV ನೋಡಿಕೊಂಡು ಟೈಮ್ ಕಳೀತಾ ಇರ್ತಾರೆ.
ಹಾಯ್ ಫ್ರೆಂಡ್ಸ್, ಈಗ ತೋಟಕ್ಕೆ ಬಂದೆ. ಬ್ರೌನಿ ಅಂತೂ 4-5 ದಿನ ಆಗಿದೆ ಬಿಟ್ಟೋಗಿ. ಅವನಂತೂ ನಾನು ಆಚೆಗೆ ಬಂದರೆ ನಾನು ಬಿಟ್ಟೆಲ್ಲೂ ಓಡಾಡ್ತಾನೆ ಇಲ್ಲ. ನನ್ನ ಮನೆಯಿಂದಕ್ಕೆ ಹೋದ್ರೆ ಅಲ್ಲಿಗೆ ಬರ್ತಾನೆ, ಟೆರೆಸ್ ಮೇಲೆ ಹೋದ್ರೆ ಅಲ್ಲೇ ಬರ್ತಾನೆ. ಇವಾಗ ತೋಟಕ್ಕೆ ಬಂದಿದ್ದೀನಿ, ಇಲ್ಲೂ ಕೂಡ ಬಂದು ಇಲ್ಲೇ ಕೂತಿದ್ದಾನೆ. ಎಕ್ಸ್ಟ್ರಾ ಲವ್ ಅಂತಲೇ ಹೇಳ್ಬೋದು. ಇವತ್ತು 4-5 ದಿನ ಆಗಿತ್ತು ಬಿಟ್ಟೋಗಿ. ಊರಿಂದ ಬಂದ ತಕ್ಷಣ ಅಂತೂ ಬೈಕಿಂದ ಕೆಳಗಿಳಿಯೋದಕ್ಕೆ ಬಿಡ್ತಾ ಇಲ್ಲ, ಅಷ್ಟು ಬಂದು ಇದು ಮಾಡ್ತಾ ಇದ್ದ ಬಿಟ್ಟೋಗಿದ್ಯಾ ಅಂತ. ಇವಾಗ ಇಲ್ಲೇ ಕೂತಿದ್ದಾನೆ. ಹೊಸ್ಕುಲು ಹೊಡ್ಕೊಂಡು ಬರಬೇಕು. ಎಲ್ಲಿ ಕಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ತೋಟಕ್ಕೆ ಬಂದೆ, ನೋಡಿದರೆ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇಲ್ಲ. ಇವಾಗ ಎಲ್ಲಿದ್ದಾವೆ ಅಂತ ಹುಡುಕ್ಬೇಕು. ಬ್ರೌನಿ, ಇಲ್ಲಿ ಬ್ರೌನಿ, ನಾನು ಹೋಗ್ತೀನಿ ಈಗ. ಬ್ರೌನಿ, ಬ್ರೌನಿ, ಬ್ರೌನಿ ತಿರುಗ್ತಾ ಇಲ್ಲ.
ಈಗ ಸಂಜೆ ಆಯಿತು, ಒಬ್ಬಳೇ ಹಾಲು ಕರಿತಾ ಇದ್ದೀನಿ. ಒಬ್ಬಳೇ ಹಾಲು ಕರಿಯೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಇಬ್ಬರು ಇದ್ದರೂ ಬೇಕಾದರೆ ಈಸಿಯಾಗಿ ಕರಿಬೋದು, ಅದು ಅಭ್ಯಾಸ ಆಗಿದೆ. ಒಬ್ರು ಇಲ್ಲ ಅಂತಂದ್ರೂ ಇವಾಗ ನಾನು ಇರಲಿಲ್ಲ, ಹಾಗಾಗಿ ನನ್ನ ಹಸ್ಬೆಂಡ್ ಒಬ್ಬರೇ ಎಲ್ಲದನ್ನು ನಿಭಾಯಿಸ್ತಾಯಿದ್ರು. ಅವರು ಒಂದು ದಿನ ಇಲ್ಲ ಅಂತಂದ್ರೂ ಹಸುಗಳನ್ನ ಒಬ್ಬಳೇ ನೋಡಿಕೊಂಡು ಮನೆ ಕೆಲಸನೂ ಮಾಡಿಕೊಂಡು ಎಲ್ಲ ಕೆಲಸನೂ ಮಾಡ್ತಾ ಇರ್ತೀನಿ. ಅದು ಅಭ್ಯಾಸ ಆಗಿಬಿಟ್ಟಿದೆ. ಸಂಜೆ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಟಯರ್ಡ್ ಅಂತ ಫೀಲ್ ಆಗ್ತಾಯಿತ್ತು. ಪ್ರತಿದಿನ ಈ ಕೆಲಸ ಇರುತ್ತೆ, ಇಲ್ಲ ಅಂತಲ್ಲ, ಆದರೆ ಇವತ್ತು ಸ್ವಲ್ಪ ಹೆವಿಯಾಗಿ ಇತ್ತು. ಇವತ್ತು ಬ್ಯುಸಿ ಡೇ ಅಂತಲೇ ಹೇಳ್ಬೋದು, ಬ್ಯಾಕ್ ಟು ಬ್ಯುಸಿ ರೊಟೀನ್ ಅಂತಲೇ ಹೇಳ್ಬೋದು. ಎಲ್ಲ ಕೆಲಸನೂ ತೋರಿಸಿಲ್ಲ, ಸಿಕ್ಕಾಪಟ್ಟೆ ಕೆಲಸ ಆಯಿತು. ಹಸುಗಳು ಹಾಲು ಕರೆಯೋದಷ್ಟು ಈಸಿ ಅಲ್ಲ. ಅವರೆಷ್ಟೇ ಸೈಲೆಂಟಾಗಿ ನಿಂತಿದ್ರು ಕೂಡ ಒಂದೊಂದು ಸಲ ಒದಿತಾರೆ, ಇಲ್ಲಾಂದರೆ ಜಾಗ ಚೇಂಜ್ ಮಾಡ್ತಾರೆ, ಅಥವಾ ಬಾಲ್ದಲ್ಲಿ ಹೊಡಿತಾ ಇರ್ತಾರೆ, ಸಿಕ್ಕಾಪಟ್ಟೆ ಇರಿಟೇಟ್ ಮಾಡ್ತಾ ಇರ್ತಾರೆ. ಎಲ್ಲದನ್ನು ನೋಡಿಕೊಂಡು ಹಾಲು ಕರಿಬೇಕು. ಹೇಗಾಗುತ್ತೆ ಬಾಲ್ದಲ್ಲಿ ಹೊಡೆದ್ರೆ ಅಂತ ಅಂದರೆ ಬಾರ್ಸುಂಡೆ ಬರಬೇಕು ಮಕ್ಕಕ್ಕೆ ಹೊಡೆದ್ರೆ, ಆ ರೀತಿಯಾಗಿ ಹೊಡೆದಿರ್ತಾರೆ. ಕಾಲಲ್ಲಿ ಮಿಸ್ಸಾಗಿ ಒದ್ರು ಅಂತ ಅಂದರೆ ಸಿಕ್ಕಾಪಟ್ಟೆ ಪೇಯ್ನ್ ಆಗಬೇಕು. ಎಷ್ಟೋ ಸಲ ಒದಿಸ್ಕೊಂಡಿದ್ದೀನಿ, ಯಾವುದು ಅಷ್ಟು ಈಸಿ ಅಂತ ಇರೋದಿಲ್ಲ. ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಮಕ್ಳಿಗೆ ಬೂಸ್ಟ್ ಕಾಯಿಸ್ಕೊಟ್ಟು ನಾನು ಕಾಫಿ ಮಾಡ್ಕೊಂಡು ಕಾಫಿ ಕುಡಿದೆ. ಸ್ವಲ್ಪ ಹೊತ್ತು TV ನೋಡ್ತಾ ಇದ್ದೆ. ಹಾಗೆ ನೈಟ್ ಅಡುಗೆ ಮಾಡೋದಕ್ಕೆ ರೈಸ್ ಮಾಡಿ, ಮುದ್ದೆ ಮಾಡಿ, ಸಾಂಬಾರು ಮಾಡಿ ಎಲ್ಲದನ್ನು ಮಾಡೋವಷ್ಟು ಪೇಷನ್ಸ್ ಇರಲಿಲ್ಲ. ಹಾಗೆ ಟಯರ್ಡ್ ಆಗಿತ್ತು, ಎನರ್ಜಿನೂ ಕೂಡ ಇರಲಿಲ್ಲ. ಹಾಗಾಗಿ ಪಟ ಪಟ್ ಅಂತ ನಾನಿಲ್ಲಿ ಮೆಂತೆ ಮುದ್ದೆ ಮಾಡ್ತಾಯಿದ್ದೀನಿ. ಮೆಂತೆ ಮುದ್ದೆ ಎಲ್ರಿಗೂ ಇಷ್ಟ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ತುಪ್ಪದ ಜೊತೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ಮೆಂತೆ ಮುದ್ದೆ ಮಾಡಿದೆ. ನನ್ನ ಬ್ಯಾಕ್ ಟು ಬ್ಯುಸಿ ರೊಟೀನ್ ಈ ರೀತಿಯಾಗಿತ್ತು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.